ಅವ್ರು ಬೇಸಿಕಲಿ ಬಂದು ತಮಿಳ್ನಾಡವನು cycle ravi, ಇಲ್ಲಿಯವನಲ್ಲ. ಬಾರ್ನ್ ಹುಟ್ಟಿದ್ದೆಲ್ಲ ಇಲ್ಲೇನೆ, ಎಲ್ಲ ತಮಿಳ್ನಾಡು ಭಾಗದವ್ರು ಅವರು. ವಿದ್ಯೆ ಎತ್ತಲಿಲ್ಲ ಅಂತ ಹೇಳ್ತಾರೆ. ಹತ್ತುದಲ್ಲ ಅದು, ಕಲಿಯುವಂಥ ಕಲಿಕೆ ಆಸಕ್ತಿ ಅಷ್ಟೇ ಅಲ್ವಾ. ಯಾವುದೇ ವಿದ್ಯೆ ಕಲಿಬೇಕು, ಅದನ್ನು ಹತ್ತುದು ಬೇರೆ, ಕಲಿಯೋದು ಬೇರೆ.
ಕರೆಕ್ಟ್
ಹೀಗೆ ಕೆಲವು ಜನ ಹಂಗಂತಾರೆ.
ಸರ್, ನೀವು ಹೇಳಿದಾಗ ನನಗೆ ಇನ್ನೊಂದು ಇನ್ಸಿಡೆಂಟ್ ನೆನಪು ಬಂತು, ಗೊತ್ತಾಯ್ತಲ್ಲ ನಿಮ್ಗೆ ಯಾವ್ದಂತ ಸರ್?
ಅದೇ ನಮ್ಮ ವೆಂಕಟೇಶ್ ಗೊತ್ತಲ್ಲ, ಬರ್ಫಿ ವೆಂಕಟೇಶಂದು ಕೇಸು.
ಬರ್ಫಿ ವೆಂಕಟೇಶ್. ಭಾಳ ಜನರಿಗೆ ಗೊತ್ತಿಲ್ಲದೆ ಇರಬಹುದು ನಿಮಗೆ. ಈಗ ಏನು ಬೈಕಲ್ಲಿ ಓಡಾಡ್ತಿದ್ದಾರೆ, ಕಾರಲ್ಲಿ ಓಡಾಡ್ತಾ ಇದ್ದಾರೆ, ಒಂದು ಕಾಲ ಇತ್ತು, ಆ ಕಾಲದಲ್ಲಿ ಸೈಕಲ್ ಬಾಡಿಗೆಗೆ ಸಿಗ್ತಿದ್ದು ಅನ್ನೋದು.
ಹೌದು.
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ, ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ. ಸ್ನೇಹಿತರೆ ನಮಸ್ಕಾರ. Gaurish Akki Studio ದ ವಿಶೇಷ ಕಾರ್ಯಕ್ರಮ bengaluru underworld ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Bengaluru underworld ಕಥಾನಕ ನಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಮತ್ತು ಬೆಂಗಳೂರಿನ ಪಾತಕ ಲೋಕವನ್ನು ತುಂಬ ಹತ್ತಿರದಿಂದ ನೋಡಿರುವಂಥ ನಿವೃತ್ತ SP S K Umesh sir, welcome to the show sir. ನಮಸ್ತೆ.
ನಮಸ್ತೆ.
ಸೊ ಕಳೆದ ಸಂಚಿಕೆಯಲ್ಲಿ ನಾವು ಒಬ್ಬ ಕುಖ್ಯಾತ ಅಂಡರ್ವರ್ಲ್ಡ್ನ ರೌಡಿ ಕತ್ರಿಗುಪ್ಪ ಲಿಂಗನ ಒಂದು ಅಂತ್ಯ ಹೇಗಾಯಿತು ಅನ್ನೋದು ನೋಡಿದ್ವಿ. ಬಹುಶಃ ಆ ಥರದ ಅಂತ್ಯ ರೌಡಿಗಳಿಗೆ ಸಾಮಾನ್ಯ, ಬಟ್ ನಮ್ಮಂಥ ಜನಸಾಮಾನ್ಯರಿಗೆ ಒಂಥರ ಶಾಕ್ ಕೊಡುವಂಥ ಅಂತ್ಯ. ಸೊ ಅದನ್ನು ನಾವು ನೋಡಿದ್ವಿ. ಆದರೆ ಅವನ ಜೊತೆ ಜೊತೆಗೆ ಬೆಳೆದು ಬಂದಂಥ ಮತ್ತು ಅವನ ಕಥೆಯಲ್ಲಿ ಪಾಲುದಾರಾಗಿದ್ದಂಥ ಒಂದು ಕ್ಯಾರೆಕ್ಟರ್ ಯಾವುದು, cycle ravi. Cycle ravi ಕೂಡ ಒಂದು ಹಂತಕ್ಕೆ ಕತ್ರಿಗುಪ್ಪ ಲಿಂಗನ ಜೊತೆಗೆ ಶುರು ಮಾಡಿ ಜೊತೆಗೆ ಬೆಳೆದದ್ದು. ಆದರೆ cycle ravi ಇನ್ನೂ ಬದುಕಿದ್ದಾನೆ. ಸೊ ಅದು ಒಂದೇ ವ್ಯತ್ಯಾಸ. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ ಏನಿಲ್ಲ, ನಾವು ಇದುವರೆಗೂ ಆ ಭಾಗದ ಏನು ಇಟ್ಮುಡು ಮತ್ತು ಬನಶಂಕರಿ ಕತ್ತರಿಗುಪ್ಪೆ ಭಾಗದ ಮಾತಾಡ್ತಾ ಇದ್ವಿ. ಆ ಸಮಯದಲ್ಲಿ ಲಿಂಗನ ನಾವು ಏನು ಮಾತಾಡ್ತಾ ಇದ್ವೋ ಅವನ ಒಂದು ಪಾತಕಲೋಕ ಮಾತಾಡ್ತಾ ಇರುವಂಥ ಸಮಯದಲ್ಲಿ ಹಲವಾರು ಸಾರಿ ಅವನು ಬಂದು ಬಂದು ಹೋಗ್ತಾ ಇದ್ದ.
ಹೌದು.
cycle ravi, ರವಿ ಅಂತ ಅವನ ಹೆಸರು, ಸೈಕಲ್ ಅಂತ ಅನ್ನುವಂಥದ್ದು ನಾನು ಹೇಳ್ತೀನಿ ಯಾಕೆ ಬಂತು ಅಂದ್ಬಿಟ್ಟು ಅಂತ ಬಂದು ಬಂದು ಹೋಗ್ತಾ ಇದ್ದ.
ಓಕೆ.
ಆಮೇಲೆ ಅವರಿಬ್ಬರೂ ಭಾಳ ಬದ್ಧ ವೈರಿಗಳಾದರು. ಕೊನೆಗೆ ಇವನೇ ಅವನನ್ನು ಮುಗಿಸ್ತಾನೆ. ಕೊನೆಗೆ ಲಿಂಗನ್ನ ಹುಡುಗರುಗಳು ಸಂಖ್ಯೆಗಳು ಜಾಸ್ತಿ ಬೆಳೆಸ್ಕೊಬಿಟ್ಟ ಅಂತ ಅನ್ನೋ ಕಾರಣಕ್ಕೆ, ಮತ್ತು ಇವನು ನನಗೆ ಯಾವತ್ತಿದ್ರೂ ಹೊಡೆದೇ ಹೊಡಿತಾನೆ, ಇವನು ಒಬ್ಬನೇ ಹೊಡಿಕಾಗೋದು ಸೌತಲ್ಲಿ ಅಂತ ಅನ್ನುವಂಥ ಮನಸ್ಥಿತಿ ಇವನಿಗಿದ್ದರಿಂದ ಅವನನ್ನು ಮನೆಯಲ್ಲೇ ಹೋಗಿ ಕೊಂದಾಕ್ತಕ್ಕಂಥದ್ದನ್ನ cycle ravi ಮಾಡ್ತಾನೆ. ಫುಲ್ ಅವ್ರ ಟೀಮು ಎಲ್ಲ ಫುಲ್ ಟೀಮ್ ಸೇರಿಕೊಂಡು ಅಷ್ಟು ಪರಂಧಾಮ ಅಷ್ಟೊತ್ತಿಗೆ ಹೋಗ್ಬಿಡ್ತಾನಲ್ಲ, ಎನ್ಕೌಂಟ್ರ್ ಆಗಿಬಿಟ್ಟಿರ್ತಾನೆ.
cycle Ravi ಮತ್ತು ಪರಂದಮ ಇಬ್ಬರು ಇರ್ತಾರಲ್ಲ ಸರ್ ಆ ಟೈಮಲ್ಲಿ? ಓ, ಪರಂದಮ ಹೋಗ್ಬಿಟ್ಟಿರ್ತಾನಲ್ಲ. ಹ್ಞೂ ಹ್ಞೂ
ಅವನೊಬ್ಬನೇ ಟೀಮ್ ಉಳ್ಕೊಳ್ಳುವಂಥವನು. ಅವಾಗ ಅವ್ನು ಫುಲ್ ಟೀಮ್ಗಳೋಗಿ ಮನೇಲೇ ನುಗ್ಗಿ ಹೊಡೆದಾಕ್ತಕ್ಕಂಥದ್ದು ಮಾಡ್ತಾರೆ. ಅದಾದಮೇಲೆ ಏನಾಗುತ್ತೆ, ಅಲ್ಲಿಗೆ ಗ್ಯಾಪ್ ಏನೋ ಗ್ಯಾಪ್ ಆಗ್ಬಿಡ್ತದೇನೋ, ಯಾಕೆಂದ್ರೆ ಆಗಲ್ಲ ಸಾಧ್ಯವಾಗಿ, ಆ ಥರ ಆಗೋದಿಲ್ಲ ಯಾವಾಗ ರೌಡಿಸಮ್ಲಿ. ಈಗ ಮತ್ತೆ ಅವರು ಇನ್ನೂ ಹಲವಾರು ಜನ ಆ ಕಡೆ ಉಳ್ಕೊಂಡಿದ್ದಾರೆ. ಪರಂಧಾಮ್ನ ಕೆಲವಷ್ಟು ಜನ ಹುಡುಗರುಗಳಿರ್ತಾರೆ, ಮತ್ತು ಲಿಂಗನ ಕಡೆ ಕೆಲವಷ್ಟು ಜನ ಹುಡುಗರುಗಳಿದ್ದಾರೆ ಅವರು. ಆಮೇಲೆ ಇವನು ತಪ್ಪಿಸ್ಕೊಂಡು ಮರ್ಡರ್ ಮಾಡಾದ್ಮೇಲೆ ಇವನು ಹೆಂಗೆ ಮ್ಯಾನೇಜ್ ಮಾಡ್ತಾನೆ ಅದನ್ನು ಶೋನ ಅಂತ ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟ್ ಸಂಗತಿ. ಅದಾದಮೇಲೆ ನಾವು ಅಲ್ಲಿಂದ ಆಚೆಗೆ ಈಗಾಗಲೇ ಮ್ಯಾನೇಜ್ ಹೆಂಗೆ ಮಾಡ್ತಾನೆ ಅಂತ ಅನ್ನುವಂಥದ್ದಾದರೆ ಕೊನೆ ಭಾಗಕ್ಕೆ ಬಂದ್ಬಿಡ್ತೀವಿ.
ಕೊನೆ ಭಾಗ ಬರ್ತೀವಿ. ಹಾಂ,
ಆದರೆ ನಾವು ಅವ್ನು ಪ್ರಥಮ ಬಾರಿಗೆ ಅವನು ಹೆಂಗೆ ಅಂಡರ್ ವರ್ಲ್ಡ್ಗೆ ಇಂಟ್ರೊಡ್ಯೂಸ್ ಆದ, ಹೆಂಗೆ ಬಂದ ಅವನು ಅಂತ ಅನ್ನುವಂಥದ್ದು ಮಾತಾಡಬೇಕಾಗುತ್ತೆ ಅವನು.
ಎಕ್ಸಾಕ್ಟ್ಲಿ. ಹ್ಞೂ,
ಆ ಥರ ನಾವು ಮಾತಾಡೋಕೆ ಹೋದಾಗ ಏನಾಗ್ತದೆ, ಅವ್ರು ಬೇಸಿಕಲಿ ಬಂದು ತಮಿಳ್ನಾಡವನು cycle ravi. ಇಲ್ಲಿ ಅವನೆಲ್ಲ ಬಾರ್ನ್ ಹುಟ್ಟಿದ್ದೆಲ್ಲ ಇಲ್ಲೇನೆ, ಎಲ್ಲ ತಮಿಳ್ನಾಡು ಭಾಗದವರು ಅವರು. ಅಲ್ಲಿಂದ ನಮ್ಮ ಏನು ಕತ್ರಗುಪ್ಪೆ ಭಾಗ ಬರುತ್ತೆ ನೋಡಿ, ಇಲ್ಲಿ ನಮ್ಮ ವಿದ್ಯಾಪೀಠ ಸರ್ಕಲ್ಲು, ಅಲ್ಲಿ ಒಂದು ಕಡೆ ಅವನು ಒಂದು ರಾಜೇಶ್ವರಿ ಸ್ಕೂಲಲ್ಲಿ ಅಂತ ಓದೋಕ್ಕೆ ಅಂತ ಹೋಗ್ತಾನೆ. ಅಲ್ಲೊಂದು 7ನೇ ಕ್ಲಾಸ್ವರೆಗೂ ಓದ್ತಾನೆ. ಅವನಿಗೊಬ್ಬ ಮಹೇಶ ಮತ್ತು ರಮೇಶ ಅಂತ ಇಬ್ಬರು ಅಣ್ಣ ತಮ್ಮಂದಿರಿರ್ತಾರೆ.
ಓಕೆ ಓಕೆ.
7ನೇ ಕ್ಲಾಸ್ವರೆಗೂ ಓದ್ತಾನೆ. 7ನೇ ಅಲ್ಲಿ ಓದುವಂಥದ್ದು ಕನ್ನಡ ಮೀಡಿಯಮೇ, ಕನ್ನಡ ಮೀಡಿಯಮ್ಗೆ ಹೋಗ್ತಾನೆ.
ಅಂದರೆ ಕನ್ನಡ ಮೀಡಿಯಮೇ ಓದಿದ್ದಾನೆ.
ಹೋಗ್ಬಿಟ್ಟಾದ್ಮೇಲೆ ಅವನಿಗೇನು ವಿದ್ಯೆ ಎತ್ತಲಿಲ್ಲ ಅಂತ ಹೇಳ್ತಾರೆ. ಹತ್ತುದಲ್ಲ, ಅದು ಕಲಿಯುವಂಥ ಕಲಿಕೆಯ ಆಸಕ್ತಿ ಅಷ್ಟೇ ಅಲ್ವ. ಯಾವುದೇ ವಿದ್ಯೆ ಕಲಿಬೇಕು, ಅದನ್ನು ಹತ್ತುದು ಬೇರೆ, ಕಲಿಯೋದು ಬೇರೆ.
ಕರೆಕ್ಟ್
ಹೀಗೆ ಕೆಲವು ಜನ ಹಂಗಂತಾರೆ, ಯಾರು ದಡ್ಡರುಗಳು ಮಾತಾಡ್ಕೊಳ್ಳುವಂಥ ಮಾತು, ವಿದ್ಯೆ ಹತ್ತಲ್ಲ ಹತ್ತಲ್ಲ ಅಂತ. ಹತ್ತುದಿಲ್ಲ ಅದು ಯಾವತ್ತೂ, ಕಲಿಬೇಕು ಅದನ್ನು, ಕಲ್ತಾಗ್ಲೇ ಹತ್ತುದದು ಮೇಲಕ್ಕೆ.
ಕರೆಕ್ಟ್. ಕಷ್ಟಪಟ್ಟು ಕಲ್ತ್ರೆ.
ಹೌದೌದು. ಹಾಗೆ ಅವನು ಸ್ಕೂಲಿಂದ ಡ್ರಾಪ್ ಔಟ್ ಆಗಿಬಿಡ್ತಾನೆ. ಡ್ರಾಪ್ ಔಟ್ ಆದ ತಕ್ಷಣ ಏನಾಗ್ತಾನೆ ಅಂದರೆ, ಅಷ್ಟೊತ್ತಿಗಾಗಲೇ 7ನೇ ಕ್ಲಾಸು ಅಂತಂದರೆ ಅವನು ಸುಮಾರು ಒಂದು 10-12 ವರ್ಷಕ್ಕೆ ಬಂದುಬಿಟ್ಟಿರ್ತಾನೆ ಆಲ್ಮೋಸ್ಟು.
ಹ್ಞೂ,
ಅವನಿಗೆ ಯಾರಾದರೂ ಈ ಥರದ ಹುಡುಗರುಗಳು, ಈ ಥರ ಸಣ್ಣ ಪುಟ್ಟ ಈ ಫೇಲಾದ ಹುಡುಗರುಗಳು, ಗ್ಯಾಂಗ್ಗಳಂತೂ, ಮತ್ತು ಈ ಸಣ್ಣ ಪುಟ್ಟ ಅಪರಾಧಗಳು ಮಾಡ್ಕೊಂಡಿರ್ತಕ್ಕಂಥವ್ರು ಇವನ ಜೊತೆ ಇರಲೇಬೇಕಾಗ್ತದೆ.
ಓಕೆ.
ಅದು ಅದೇ ವಯಸ್ಸು ಸಹ ಜೊತೆಯಲ್ಲಿ ಇದ್ದೇ ಇರ್ತಾರೆ ಅವರು.
ಯಾವ ಏರಿಯಾ ಸರ್ ಇದು?
ವಿದ್ಯಾಪೀಠ ಸರ್ಕಲ್ ಬರುತ್ತಲ್ಲ ಆ ಭಾಗದಲ್ಲಿ ಅಲ್ಲೊಂದು ರಂಗಪ್ಪ ಲೇಔಟ್ ಅಂತ ಇತ್ತು.
ಓಕೆ. ಹ್ಞೂ,
ಆ ಭಾಗದಲ್ಲಿ ಅವನು ಉಳ್ಕೊಂಡಿದ್ರು. ಅವಾಗೆಲ್ಲ ಭಾಳ ತುಂಬ ತುಂಬ ಸಣ್ಣ ಮನೆಗಳಾಗೆಲ್ಲ ಅವರ. ಇವನ್ನೆಲ್ಲ ಬಂದಿದ್ದ, ಇವನು ಆ್ಯಕ್ಚುಲಿ ಇವನಿಗೊಂದು 50 ವರ್ಷ ಆಗಿದೆ ಈಗಾಗಲೇ ಸೈಕಲ್ ರವಿಗೆ.
ಈಗ ಹಾಂ. ಹ್ಞೂ ಹ್ಞೂ,
ಇವನು ಫೀಲ್ಡ್ಗೆ ಆಲ್ಮೋಸ್ಟು ಇವ್ನು 75 ಬಾರ್ನಾದ್ರೂ ಈಗ 50 ವರ್ಷ ಆಗಿದ್ರು ಇವನು ಆ್ಯಕ್ಚುಲಿ ಇವನು ಲೈಮ್ ಲೈಟಿಗೆ ಬಂದು ಇವನಿಗೆಲ್ಲ ರೌಡಿ ಶೀಟ್ ಓಪನ್ ಆಗಬೇಕು ಅಂದರೆ 95 ಆಗಿಬಿಡುತ್ತೆ.
ಓಕೆ ಓಕೆ.
ಇವನಿಗೆ ಬೆಂಗಳೂರು ನಗರದಲ್ಲಿ ರೌಡಿ ಶೀಟ್ ಓಪನ್ ಆಗಬೇಕು ಅಂದರೆ.
ಅಂದರೆ 25 ವರ್ಷದಲ್ಲಿ ಅವನು ರೌಡಿ ಶೀಟ್ ಆಗಿದೆ.
ಹೌದೌದು,
75 ಹುಟ್ಟಿದಾನೆ, 95ಕ್ಕೆ ಅವನು ರೌಡಿ ಶೀಟ್.
ರೌಡಿ ಶೀಟ್ ಆಯಿತು.
ಹ್ಞೂ, 20 ವರ್ಷ, ಸಾರಿ.
ಆಮೇಲೆ ಏನಾಗ್ತದೆ, 20 ವರ್ಷಕ್ಕೆ ಇವನು ಅಲ್ಲಿರ್ತಾನೆ.
ಹ್ಞೂ,
ಅಲ್ಲಿದ್ದಾಗ ಏನಾಗುತ್ತೆ, ಅಲ್ಲೊಬ್ಬ ಇವನು ಒಂದು ಮರ್ಡರ್ ಆಗುತ್ತೆ. ಒಬ್ಬ ಬಂದು ಏನು ಮಾಡ್ತಾನೆ ಆ ಭಾಗದಲ್ಲಿ ಏನು ಮಾಡ್ತಾನೆ, ಒಂದು ದಿವಸ ಈ ಸೈಕಲ್ ಶಾಪ್ನ ಒಂದು ಮುನಿಯಪ್ಪ ಸೈಕಲ್ ಶಾಪ್ ಅಂತ ಓಪನ್ ಮಾಡ್ಕೊಂಡಿರ್ತಾನೆ ಅಲ್ಲಿ. ಆ ಇಟ್ಮಡು ಭಾಗದಲ್ಲಿ ಕೆಳಗಡೆ ರಂಗಪ್ಪ ಲೇಔಟ್ ಹತ್ರ ಹೋಗ್ಬಿಟ್ಟು ಒಂದು ಸೈಕಲ್ ಶಾಪ್ ಓಪನ್ ಮಾಡ್ಕೊಳ್ಳೋಣ ಅಂತ ಓಪನ್ ಮಾಡ್ಕೊಡ್ತಾನೆ. ಓಪನ್ ಮಾಡ್ಕೊಂಡಾಗ ಅಲ್ಲಿ ಈಗ ಆಗಲೇ ರೌಡಿಗಳದ್ದು ಚಟುವಟಿಕೆಗಳು ಜಾಸ್ತಿ ಇರ್ತದೆ. ಆಮೇಲೆ ಇವನ ಹತ್ರ ಕೆಲವು ಹುಡುಗರುಗಳಿರ್ತಾರೆ. ಒಬ್ಬ ಅವ್ನು ಚಂದ್ರ ಅಲಿಯಾಸ್ 20 ಅಂತ ಕರೀತಾರೆ. ಈಗಲೂ ಅವನು 20 ಚಾಲೂಲಿದ್ದಾನೆ.
ಹೌದಾ?
ಯಾಕೆ 20 ಅಂತ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಎಲ್ಲರೂ 20 ಅಂತಲೇ ಕರೀತಾರೆ ಅವನಿಗೆ.
ಓಕೆ ಓಕೆ.
ಚಂದ್ರ ಅಲಿಯಾಸ್ 20 ಮತ್ತು ದಾಮ ಮತ್ತು ನಾರಾಯಣ ಅಂತ ಅಂದ್ಬಿಟ್ಟು ಅಂತ ಇವ್ರು 3-4 ಜನ ಭಾಳ ಪಟ್ಟ ಹತ್ತಿರದ ಇವರು ಅವನಿಗೆ ಆ ಕಾಲದಲ್ಲಿ.
ಯಾರಿಗೆ? ಆ ಮುನಿಯಪ್ಪನಿಗೆ?
ಅಲ್ಲ, ಇವು ಸೈಕಲ್ ರವಿಗೆ ಇನಿಷಿಯಲ್ ಸ್ಟೇಜ್ ಒಳಗಡೆ ಅವನೇನು ಭಾಳ ಇನಿಷಿಯಲ್ ಸ್ಟೇಜಲ್ಲಿ ಇರ್ತಾನಲ್ಲ ಆವಾಗ ಹಿಂಗೆ ಈ ಸಣ್ಣ ಪುಟ್ಟಗಳು ನಡೀತಾ ಇರ್ತಾವೆ ನೋಡಿ, ಅಲ್ಲಿ ಕಾಳಗಗಳು ನಡೀತಾ ಇರ್ತಾವಲ್ಲ, ಅದ್ರ ಜೊತೆಯಲ್ಲಿ ಅವ್ನು ಭಾಗಿಯಾಗ್ತಾ ಇರ್ತಾನೆ.
ಸೈಕಲ್ ರವಿಗೆ. Okay okay
ಮತ್ತು ಎಲ್ಲೂ ಕಾಣಿಸ್ಕೊಳ್ಳಲ್ಲ ಈ ಅಪರಾಧ ಚಟುವಟಿಕೆಗಳು ಮತ್ತು ಪಾತಕ ಲೋಕದಲ್ಲಿ ಯಾವುದ್ರಲ್ಲೂ ಕಾಣಿಸ್ಕೊಳ್ಳಲ್ಲ. ಹಾಗೇ ಕೆಲಸ ಮಾಡಿಕೊಂಡು ಒಂದು 2 ವರ್ಷ 3 ವರ್ಷ ತಳ್ತಾನೆ ಅಲ್ಲಿ ಆ ಭಾಗದಲ್ಲಿ. ಯಾವುದೇ ಭಾಳ ಗುರುತರವಾದಂಥ ಕೊಲೆ ಕೇಸೇ ಆಗಲಿ ಇಲ್ಲ 307 ಕೇಸ್ಗಳಲ್ಲೇ ಆಗಲಿ ಭಾಗವಹಿಸೋದಿರಲಿಲ್ಲ. ಬಟ್ ಚಟುವಟಿಕೆ ಮಾತ್ರ ಇವನು ಯಾರು ಇಬ್ಬರ ಜೊತೆನಲ್ಲೂ ಚಟುವಟಿಕೆ ಒಳಗಡೆ ಇರ್ತಾನೆ, ಹತ್ರದಲ್ಲಿ ನೋಡ್ತಾ ಇರ್ತಾನೆ ಅವನು. ಸೈಕಲ್ ಇವ್ರದ್ದೆಲ್ಲರೂ ಜಗ್ಗುನ್ ನೋಡ್ತಾ ಇರ್ತಾನೆ. ಆಮೇಲೆ ಈ ಕಡೆ ಅವನ ತಮ್ಮ ಇವನು ಯಾರು ಪರಂಧಾಮನ್ ನೋಡ್ತಾ ಇರ್ತಾನೆ. ಆಮೇಲೆ ಅದಾದಮೇಲೆ ಇವನು ಲಿಂಗ ಬರ್ತಾನಲ್ಲ ಅವನದು, ಯಾವಾಗೆಲ್ಲ ಅವರು ಎಲ್ಲ ಕಂಪ್ಲೀಟ್ ಅದೇ ಟೈಮಲ್ಲಿ ಅದೇ ರೌಡಿಸಮ್ ನಡೀತಾ ಇರ್ತದೆ. ಆವಾಗ ಇವನು ಆ ಹುಡುಗರುಗಳ ಜೊತೆ ಕೆಲವಷ್ಟಗಳಲ್ಲಿ ಸಣ್ಣ ಪುಟ್ಟ ಭಾಗಿಯಾಗೋದು ಆಗ್ತಾ ಇರ್ತಾನೆ ಜೊತೆಯಲ್ಲಿ. ಮರ್ಡರ್ ಕೇಸ್ಗಳಲ್ಲಿ ಭಾಗಿಯಾಗಿದ್ದಿರಲ್ಲ ಸರ್ ಅವನು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಏನಾಗುತ್ತೆ, ಯಾವುದೋ ಒಂದು ಸಣ್ಣ ಪುಟ್ಟ ಗಲಾಟೆಗೆ ಏನಾಗುತ್ತೆ, ಬಂದು ಸೈಕಲ್ ಶಾಪ್ ಹೊಡೆದಾಕ್ಬಿಡ್ತಾರೆ ಹುಡುಗರುಗಳು.
ಓಕೆ.
ಒಬ್ಬ ಕೋತಿ ತಿಮ್ಮ ಅಂತಿರ್ತಾನೆ, ಇನ್ನೊಬ್ಬ ಕೋತಿ.
ಹ್ಞೂ ಹ್ಞೂ.
ಅವರು ಈ ಗಣೇಶನ ಕೂರ್ಸು ವಿಚಾರದಲ್ಲಿ ಆ ಏರಿಯಾದಲ್ಲಿ ಗಲಾಟೆ ಆಗ್ಬಿಟ್ಟು ಕಲೆಕ್ಷನ್ಗಳ ಇದು ವಿಚಾರದಲ್ಲಿ ಏನೋ ಗಲಾಟೆ ಮಾಡ್ಕೊಬಿಟ್ಟು ಏನಾಯಿತು ಏನೋ ಇವನೇನೋ ಮಾತಾಡ್ಬಿಟ್ಟಿದ್ದಾನೆ, ಎಲ್ಲ ಸಿಕ್ಕಾಬಿಟ್ಟು ಅವನೇ ಕಲೆಕ್ಟ್ ಮಾಡ್ಕೊಬಿಡ್ತಾವನೆ ಅಂತ ಯಾರ ಹತ್ರ ಏನೋ ಮಾತಾಡಿರ್ತಾನೆ. ಅಲ್ಲೊಂದು ಬೇಕ್ರಿ ಇದೆ ಕೆಳಗಡೆ, ಭಾಳ ಹಳೆ ಕಾಲದ ಬೇಕ್ರಿ ಇದೆ, ಯಾರೋ ರಾಮನಗರದವ್ನು ಇಟ್ಟಿದ್ದ ಬಂದಲ್ಲಿ, ಅದೊಂದು ಹೆಡ್ ಕ್ವಾರ್ಟರ್ ಅವ್ರಿಗೆ. ಅಲ್ಲಿ ಬೇಕ್ರಿ ಹತ್ರ ಸೇರ್ಕೊಬಿಟ್ರೆ ಸುಮಾರು ಖಾಲಿ ಇತ್ತು ಜಾಗಗಳೆಲ್ಲ ಅದೆಲ್ಲ. ಅಲ್ಲಿ ನಾವು ಹಲವಾರು ಸಾರಿ ಅಲ್ಲಿ ಹೋದಾಗ ಇಡೀಕ್ ಹೋದಾಗ ಕಷ್ಟ ಆಗೋದು ನಮಗೆ, ಯಾಕಂದ್ರೆ ದೂರದಲ್ಲಿ ಬರೋದೇ ಗೊತ್ತಾಗ್ಬಿಡುದು, ಒಂಥರ ಡೌನ್ಗಿತ್ತು, ಓಡ್ಬಿಡೋರು. ನಾವು ಇನ್ನು ಯಾವ ರಸ್ತೆಯಲ್ಲಿ ಹೋಗೋಕ್ಕಾಗ್ತಿಲ್ಲ, ಅದೊಂದೇ ಕಡೆ ಅಪ್ರೋಚ್ ಹೋಗ್ಬೇಕಾಗಿತ್ತು.
Okay okay okay.
ಅದಕ್ಕೆ ಅದೊಂದು ಅಡ್ಡ ಮಾಡ್ಕೊಬಿಟ್ಟಿದ್ರು ಅವರು.
ಹ್ಞೂ ಹ್ಞೂ. ಸರ್, ಇಲ್ಲಿ ಸೈಕಲ್ ಶಾಪಲ್ಲಿ ಒಂದು ಏನೋ ಇನ್ಸಿಡೆಂಟ್ ಆಗುತ್ತೆ ಅಂದ್ರಲ್ಲ ಸರ್, ಏನಾಗುತ್ತೆ ಆ್ಯಕ್ಚುಲಿ?
ಹೌದು, ಸೈಕಲ್ಗೆ ಈ ವಿಚಾರ ಮಾತಾಡಿರ್ತಾನಲ್ಲ cycle ravi, ಈ ಗಣೇಶಂದು ದುಡ್ಡು ಗಲಾಟೆ ಹಂಚ್ಕೊಳ್ಳೋದು, ಜಾಸ್ತಿ ಕಲೆಕ್ಟ್ ಮಾಡಿಬಿಟ್ರು, ಎಲ್ಲ ಅವ್ರವ್ರು ತಿನ್ಬಿಟ್ರು ಅಂದ್ಬಿಟ್ಟು ಹೇಳಿ ಅಂತೇಳಿ ಮಾತುಕತೆ ಮಾಡಿರ್ತಾನೆ ಬೇಕ್ರಿ ಹತ್ರ.
ಅದು ಆ ಒಂದು ಕಡೆ ಇವನ್ ಆಪೋಸಿಟ್ ಹುಡುಗರುಗಳು ಕೆಲವು ಜನ ಗೊತ್ತಾಗ್ಬಿಡ್ತದೆ, ಬಂದಿದೆ ಸೈಕಲ್ ಶಾಪ್ ಹೊಡೆದಾಕ್ಬಿಡ್ತಾರೆ.
ಸೈಕಲ್ ಶಾಪ್ ಯಾಕೆ ಹೊಡೆದಾಕ್ತಾರೆ? ಸೈಕಲ್ ಶಾಪ್ ಇವಂದ ಅದು?
ಇವಂದೇ ಅಲ್ಲಿ ಮುನಿಯಪ್ಪ ಸೈಕಲ್ ಶಾಪ್ ಅಂತ ಬಂದು cycle ravi ಒಂದು ಸೈಕಲ್ ಇಟ್ಕೊಂಡಿರ್ತಾನೆ. ಅದಕ್ಕೆ ಮೊದಲೇ ವಿದ್ಯಾಪೀಠದಲ್ಲಿ
ನಾನು ಮುನಿಯಪ್ಪ ಅಂತ ಅನ್ನೋರ್ದು ಸೈಕಲ್ ಶಾಪ್ ಅಂತ.
ಇಲ್ಲ ಇಲ್ಲ ಮುನಿಯಪ್ಪ ಅಂತ, ಮುನಿಯಪ್ಪನ ಸೈಕಲ್ ಶಾಪ್ ಅಂತ ಒಂದು ಸೈಕಲ್ ಶಾಪ್ ಇಟ್ಕೊಂಡಿರ್ತಾನೆ.
ಹೌದಾ? ನಾನು Muniyappa.
ಅದಕ್ಕೆ ಮೊದಲೇ ಒಂದು 2 ವರ್ಷ 3 ವರ್ಷ ಒಬ್ಬ ಅಲ್ಲಿ ವಿದ್ಯಾಪೀಠ ಸರ್ಕಲಲ್ಲಿ ಒಂದು ಸಮೀರ್ ಗ್ಯಾರೇಜ್ ಅಂತ ಇರ್ತದೆ, ಆ ಗ್ಯಾರೇಜಲ್ಲೂ ಕೆಲಸ ಮಾಡಿರ್ತಾನೆ. ಅವನು ಈ wanted to become a four wheeler ಏನೋ ಒಂದು ಮೆಕ್ಯಾನಿಕ್ ಆಗೋಣ ಅಂತ ಹೇಳ್ಬಿಟ್ಟು ಅಂತ ಸ್ಟಾರ್ಟಿಂಗ್ ಒಳಗಡೆ ಅಲ್ಲೂ ಒಂದಷ್ಟು ದಿವಸ ಕೆಲಸ ಮಾಡ್ತಾನೆ. ವಿದ್ಯಾಪೀಠ ಸರ್ಕಲ್ ಸಮೀರ್ ಗ್ಯಾರೇಜ್ ಅಂತ ಕಾರ್ ಗ್ಯಾರೇಜು ಹೋದ ತಕ್ಷಣವೇ ಇತ್ತದು. ಸಮೀರ್ ಗ್ಯಾರೇಜ್ ಅಂದರೆ ನಾವೇನು ಸರ್ಕಲ್ ಬರುತ್ತಲ್ಲ, ಅಲ್ಲಿ ಎಡಗಡೆ ಸೈಡ್ ಖಾಲಿ, ಇವಾಗೆಲ್ಲ ಮನೆ ಕಟ್ಬಿಟ್ಟಿದ್ದಾರೆ, ಅಲ್ಲೊಂದು ದೊಡ್ಡ ಯಾವಾಗೂ ಹಳೆ ಕಾರ್ಗಳು ನಿಂತಿರುವ ಅದೇ ಗ್ಯಾರೇಜಲ್ಲಿ ಅವನು ಒಂದು 2-3 ವರ್ಷ ಕೆಲಸ ಮಾಡ್ಕೊಂಡಿದ್ದವನು ಇದ್ದಾನೆ.
Okay okay okay. So cycle,
ಅದಾದಮೇಲೆ ಸೈಕಲ್ಲು ಮುನಿಯಪ್ಪನ ಸೈಕಲ್ ಶಾಪ್ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ರಂಗಪ್ಪ ಲೇಔಟ್ ಹತ್ರ ಹೋಗ್ಬಿಟ್ಟು ಇಟ್ಮಾಡೋನಲ್ಲಿ ಅಲ್ಲಿ ಓಪನ್ ಮಾಡ್ಕೊಂಡಾಗ ಈ ವಿಚಾರಗಳೆಲ್ಲ ಬರುತ್ತೆ, ಸಣ್ಣ ಪುಟ್ಟ ಗಲಾಟೆಗಳು ಬಂದ್ಬಿಡುತ್ತೆ.
okay. Cycle Ravi ಆಗಿರೋದು ಅದಕ್ಕೇನೆ.
ಹಾಂ, ಸೈಕಲ್ ಶಾಪ್ ಇಟ್ಟಿದ್ರೆ cycle Ravi ಆಗ್ಬಿಡ್ತಾನೆ.
cycle Ravi. ಹ್ಞೂ ಹ್ಞೂ.
ಅದಾದಮೇಲೆ ಅವತ್ತಿನ ಗಲಾಟೆ ಆದಾಗ ಏನಾಗುತ್ತೆ, ಇವನಿಗೆ ದೊಡ್ಡ ಗಲಾಟೆನೇ ಆಗ್ಬಿಡ್ತದೆ.
ಯಾರ ಜೊತೆಗೆ ಸರ್ ಅದು ಗಲಾಟೆ ಆಗಿರೋದು?
ಆ ಕೋತಿ ತಿಮ್ಮ ಇರ್ತಾನಲ್ಲ, ಅವನ ಟೀಮು, ಅವನದೊಂದು ಸಪ್ರೇಟ್ ಒಂದು ಹುಡುಗರುಗಳು ಒಂದೊಂದು ಗ್ಯಾಂಗ್ ಇರ್ತಾರೆ, ಅವ್ರು ಕಲೆಕ್ಷನ್ ಮಾಡ್ಕೊಂಡು ಜಾಸ್ತಿ ತಿಂದಾಕ್ಬಿಟ್ರು ಅನ್ನುವಂಥ ವಿಚಾರನ cycle ravi ಎಲ್ರಿಗೂ ಹೇಳ್ತಾವನೆ ಅನ್ನುವಂಥ ಗೊತ್ತಾಗ ಅವ್ರು ಬಂದು ಹೊಡೆದ್ಬಿಡ್ತಾರೆ.
ಹಾಂ ಹಾಂ. ನೋಡ್ಬೇಕು. Okay okay
ಅವಾಗೇನಾಗುತ್ತೆ ಇವನಿಗೆ, ಅಲ್ಲ ತಮ್ಮಂದಿರು ಒಬ್ಬ ರಮೇಶ ಮತ್ತು ಸುರೇಶ್ ಇಬ್ಬರು ಇರ್ತಾರಲ್ಲ, ಮಹೇಶ ರಮೇಶ ಅಂತ, ಅವರಿಬ್ಬರನ್ನು ಬಿಟ್ಬಿಟ್ಟು ಏನು ಮಾಡ್ತಾನೆ ಇವನು, ಈ ಕಡೆಗೆ ಹೋಗು, KP Agrahara ಕಡೆ ಹೋಗ್ಬಿಡೋಣಪ್ಪ, ಏನಾರು ಆಗಲಿ, ರಾಮಾಯಣ ಬೇಡ, ಇಲ್ಲಿ ಇರೋದು ಬೇಡ ಅಂತ ಹೇಳ್ಬಿಟ್ಟು ಅಂತ. ಸೊ ಇಲ್ಲಿ ಹುಡ್ಕಾಡ್ಬಿಟ್ಟು ಇನ್ನು ಒಡಿಗಿಡಿತಾರೆ KP ಅಗ್ರಹಾರಕ್ಕೆ ಬರ್ತಾನೆ ಸ್ವಲ್ಪ ದಿವಸ. <clears throat> ನಮ್ಮ Magadi road KP Agrahara, ಇಲ್ಲೂ ಬಂದೊಂದು ಸೈಕಲ್ ಶಾಪ್ ಇಡ್ತಾನೆ.
okay okay. ಹ್ಞೂ ಹ್ಞೂ.
ಇಲ್ಲೇನು ಅಂದರೆ ಒಂದಷ್ಟು ಇವರು ಅಲ್ಲೆಲ್ಲ ಮೀಟ್ರ್ ಬಡ್ಡಿ ಕೊಡ್ತಾರೆ, ಗೊತ್ತಿರ್ಬೇಕು ನಿಮ್ಗೆ ಆ ಭಾಗದಲ್ಲಿ ಒಳಗಡೆ ಡೈಲಿ ಅವ್ರ ಹತ್ರ ಎಲ್ಲ ಒಂದಷ್ಟು ದುಡ್ಡು ಇಸ್ಕೊಂಡು ಒಂದಷ್ಟು ಸೈಕಲ್ ತೊಗೊಂಡು, ಅವಾಗ ಸೈಕಲನ್ನು ತೊಗೊಂಡು ಶಾಪ್ ಒಳಗಡೆ ಬಾಡಿಗೆಗೆ ಸೈಕಲ್ಗಳು ಕೊಡುವಂಥದ್ದು.
Okay okay.
ಯಾಕೆ ಅಲ್ಲಿ ಜಾಸ್ತಿ ಬಾಡಿಗೆಗೆ ಸೈಕಲ್ ಹೋಗ್ತಿದ್ದು ಅಂದರೆ KP ಅಗ್ರಹಾರದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಎಲ್ಲ ಕುರ್ಕ್ ತಿಂಡಿ ಅಂತ ಈ ಸಣ್ಣ ಸಣ್ಣ ಡಬ್ಬ ಅಂಗಡಿಗಳಿರ್ತಾವೆ ನೋಡಿ, ಅದ್ರ ಮುಂದೆ ಬಾಟ್ಲ್ ಇರ್ತಾವೆ ನೋಡಿ, ಆ ಬಾಟ್ಲಲ್ಲಿ ಏನೇನು ಸಾಮಾನು ತುಂಬ್ತಾರೋ ಒಳಕ್ಕೆ ಅವೆಲ್ಲ KP ಅಗ್ರಹಾರದಲ್ಲಿ ಈಗಲೂ ತಯಾರಾಗೋದು, ಆಗಲೂ ತಯಾರಾಗ್ತಿದ್ದವು.
ಹ್ಞೂ ಹ್ಞೂ. ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ. Okay okay.
ನಿಮ್ಗೆ ಏನೆಲ್ಲ ತಯಾರಾಗೋದು ಅನ್ನುವಂಥದ್ದು ಏನಾದರೂ ಎಲ್ಲ ತಯಾರಾಗ್ತವೆ. ಯಾವುದೋ ಒಂದು ಹೋಗ್ಬಿಟ್ಟು ಒಂದು ಯಾವುದೋ ನೀವೊಂದು ರಿಮೋಟ್ ಹಳ್ಳಿನಲ್ಲಿ ನಿಂತ್ಕೊಂಡ್ರೆ ಒಂದು ಚಿಕ್ಕದೊಂದು ಅಂಗಡಿ ಹತ್ರ ಮುಂದೆ ಡಬ್ಬದಲ್ಲಿ ಕಾಣಿಸ್ತಾವಲ್ಲ ಗ್ಲಾಸಲ್ಲಿ ಸಣ್ಣ ಸಣ್ಣ, ಅದರಲ್ಲೆಲ್ಲ KP Agrahara ತಿಂಡಿಗಳೇ ಅವು, ಬೇರೆ ಎಲ್ಲೂ ಮಾಡಲ್ಲ.
ಹೌದು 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 ಹೌದು. ಓಹೋ, ಓಕೆ. Correct correct.
ಅಷ್ಟು ಚೀಪಾಗಿ ಎಲ್ಲೂ ಮಾರಾಟನೂ ಮಾಡೋಕ್ಕಾಗೋದಿಲ್ಲ.
ಹ್ಞೂ.
ಅವೆಲ್ಲ ಮಾರಾಟ ಮಾಡೋದಕ್ಕೆ ಏನಾಗ್ತದೆ ಅಂದರೆ ಅಲ್ಲಿಗೆ ಕೊಂಡ್ಕೊಂಡು ಹೋಗಿ ಬರುವಂಥವ್ರು ಹಲವಾರು ತುಂಬ ಜನ ಸೈಕಲ್ಗೆ ಬರ್ತಾರೆ KP ಅಗ್ರಹಾರಕ್ಕೆ. ಅವಾಗ ಈ ಸೈಕಲ್ಗಳು ತುಂಬ 7-8 ಸೈಕಲ್ ಶಾಪಲ್ಲಿ ಇದ್ರೂ ಬಾಡಿಗೆ ಕೊಡುವಿದ್ರು ಅಲ್ಲಿ ಸಾಲ್ತಾ ಇರಲಿಲ್ಲ ಸೈಕಲ್ಗಳಿಗೆ. ಕಟ್ಕೊಂಡು ಎತ್ಕೊಂಡು ಹೋಗ್ಬೇಕಲ್ಲ, ಅವೇನೇನೋ ಸಾಮಾನುಗಳೆಲ್ಲ ಇರ್ತಾವೆ ನೋಡಿ, ಅವೆಲ್ಲ ಕವರ್ಗಳೆಲ್ಲ ಸೈಕಲ್ ತುಂಬ್ಕೊಂಡು ಎತ್ಕೊಂಡು ಹಂಚ್ಕೊಂಡು ಅಂಗಡಿಗಳಿಗೆ ಹೋಗ್ಬೇಕಲ್ಲ. ಅವ್ರಿಗೆಲ್ಲ ಒಂದು ಸ್ವಲ್ಪ TVS ತೊಗೊಂಡು ಹೋಗುವಂಥವ್ನು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿರ್ತಿದ್ದ, ಇಲ್ಲಾಂದ್ರೆಲ್ಲ ಸೈಕಲಲ್ಲೇ ತೊಗೊಂಡು ಹೋಗ್ಬಿಡೋರು ಫುಲ್ಲೆಲ್ಲ ಪೂರ್ತಿ ಸಾಮಾನೆಲ್ಲನೂ.
ಕರೆಕ್ಟ್.
ಅದಕ್ಕೆ ಅಲ್ಲಿ ವ್ಯಾಪಾರ ಆಗ್ತದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಇದ್ಕೊಂಡು ಅಲ್ಲಿ ವ್ಯಾಪಾರ ಪ್ರಾರಂಭ ಮಾಡಿರ್ತಾನೆ ಅವನು.
ಸರ್, ನೀವು ಹೇಳಿದಾಗ ನನಗೆ ಇನ್ನೊಂದು ಇನ್ಸಿಡೆಂಟ್ ನೆನಪು ಬಂತು, ಗೊತ್ತಾಯ್ತಲ್ಲ ನಿಮ್ಗೆ ಯಾವ್ದು ಅಂತ ಸರ್?
ಅದೇ ನಮ್ಮ ವೆಂಕಟೇಶ್ ಗೊತ್ತಲ್ಲ, ಬರ್ಫಿ ವೆಂಕಟೇಶಂದು ಕೇಸು
ಬರ್ಫಿ ವೆಂಕಟೇಶ್. ಬರ್ಫಿ ವೆಂಕಟೇಶನ್ ಕೇಸ್ ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀವಿ. ಅದು ಈ KP ಅಗ್ರಹಾರದಲ್ಲೇ ಇದೇ ಜಾಗದಲ್ಲಿ ನಡೆದಿರುವಂಥದ್ದು, ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು.
ಭಾಳ ಇಂಟ್ರೆಸ್ಟಿಂಗ್ ಆಗಿ ಇದು ಭಾಳ ಟಿಪಿಕಲ್ ಕತೆ ಅದು. ನೀವು ಮಿಸ್ ಮಾಡಬೇಡಿ ಅದನ್ನು. ಒಬ್ಬ ಮನುಷ್ಯನ ಮನುಷ್ಯತ್ವದ ಮೇಲೆ ನಿಂತಿರ್ತಕ್ಕಂಥ ಕತೆ ಅದು. ಒಬ್ಬ ಮನುಷ್ಯ ಏನೆಲ್ಲ ಸಹಿಸ್ಕೊಳ್ತಾನೆ ಅಂತ ಅನ್ನುವಂಥದ್ದು ಅದ್ರ ಕತೆ ಅದು. ಒಬ್ಬ ಮನುಷ್ಯನಿಗೆ ಎಷ್ಟರ ಮಟ್ಟಿಗೆ ಸಹಿಷ್ಣುತೆ, ಸಹಿಸ್ಕೊಳ್ಳುವಂಥ ಒಂದು ಕೆಪಾಸಿಟಿ ಮನುಷ್ಯನಿಗೆ ಇರಬೇಕು ಅನ್ನುವಂಥದ್ದು ನಮ್ಮ ಆ ಬರ್ಫಿ ವೆಂಕಟೇಶನ್ ಕಥೆಯಲ್ಲಿ ಅದು ಭಾಳ ತುಂಬ ಚೆನ್ನಾಗಿ ಬಂದಿರತಕ್ಕಂಥದ್ದಿದೆ.
ಕೆಪಾಸಿಟಿ.
ಅದು ಯಾವ ಕಾರಣಕ್ಕೂ ಮಿಸ್ ಮಾಡಬೇಡಿ ನೀವು, ನೋಡಿ ನೀವು ಅದನ್ನು. ಅದೇ KP ಅಗ್ರಹಾರದವನೇ ಅವನು ಆ್ಯಕ್ಚುಲಿ. ಹೀಗೆ ಅಲ್ಲೂ ಮಾಡ್ತಾ ಇರೋ.
ಸರ್, ಆಮೇಲೆ ಇನ್ನೊಂದು ಭಾಳ ಜನರಿಗೆ ಗೊತ್ತಿಲ್ಲದೆ ಇರಬಹುದು ನಿಮಗೆ, ಈಗ ಏನು ಬೈಕಲ್ಲಿ ಓಡಾಡ್ತಿದ್ದಾರೆ, ಕಾರಲ್ಲಿ ಓಡಾಡ್ತಾ ಇದ್ದಾರೆ, ಒಂದು ಕಾಲ ಇತ್ತು, ಆ ಕಾಲದಲ್ಲಿ ಸೈಕಲ್ ಬಾಡಿಗೆಗೆ ಸಿಗ್ತಿದ್ವು ಅನ್ನೋದು.
ಹೌದು
ನಾನೆಲ್ಲ ಸೈಕಲ್ ಬಾಡಿಗೆ ತೊಗೊಂಡು ಓಡಾಡಿದೀವಿ. ಒಂದು ಗಂಟೆಗೆ 1 ರೂಪಾಯಿ, 8 ಆಣೆ, 50 ಪೈಸೆ, 50 ಪೈಸೆ.
ಹೌದು, 50 ಪೈಸೆಯಿಂದನೂ ಪ್ರಾರಂಭ. ನಾವು 10 ಪೈಸೆಯಿಂದನೂ ನಾವು ಓಡಾಡಿದ್ದೀವಿ.
10 ಪೈಸೆ ಓಡಾಡಿ.
ನಾವು 1970, 72, 72ನಲ್ಲಿ 5 ಪೈಸಾ, 10 ಪೈಸಾ, ಅರ್ಧ ಗಂಟೆಗೆ 5 ಪೈಸಾ, ಈ ಥರ ಎಲ್ಲ.
ಓಕೆ, ಒಂದೊಂದು ಅಂಗಡಿನಲ್ಲಿ 5-6 ಸೈಕಲ್ ಹಿಂಗೆ ನಿಲ್ಲಿಸ್ಬಿಡೋರು. ಬಂದ ಸರ್, ಹೆಂಗೆ ಗ್ಯಾರಂಟಿ ಇತ್ತದು? ಅದೇ ಏರಿಯಾದವರು ಅಲ್ಲೇ ಎಲ್ಲ ಗೊತ್ತಿರ್ತಂತವ್ರಿಗೆ.
ಅಂದರೆ ಎಲ್ಲ ಗೊತ್ತಿರ್ತಕ್ಕಂಥವ್ರೆ, ಸಾಮಾನ್ಯವಾಗಿ ಗೊತ್ತಿರೋರಿಗೆ ಕೊಡ್ತಾ ಇದ್ದವರು.
ಹೌದೌದು, ಅವ್ರೇನು ಗ್ಯಾರಂಟಿ ಇಸ್ಕೋತಿರ್ಲಿಲ್ಲ, ತಗೊಳ್ಳೋರು, ಆಮೇಲೆ ಕೊಟ್ಟು ಬಂದ್ಮೇಲೆ 1 ರೂಪಾಯಿ ತಗೊಳ್ಳೋರು ಅಷ್ಟೇ, ಮುಗೀತು.
ಹಾಂ ಹೌದೌದು, ಎಷ್ಟೊತ್ತು ಓಡಿಸಿರ್ತಾನ ಅವನು, ಗಂಟೆ ಲೆಕ್ಕ ಬರ್ಕೊಂಡಿರೋ ಒಂದು ಪುಸ್ತಕ ಇರೋದು, ಇಷ್ಟು ಗಂಟೆಗೆ ತೊಗೊಂಡೋದ ಅಂತ, ಎಷ್ಟು ಗಂಟೆಗೆ ತಗೊಬತ್ತಾನೋ ಅಷ್ಟು ಅದ್ರ ಕಾಸು ಇಸ್ಕೊಂಡು ವಾಪಸ್ ಸೈಕಲ್ ಇಸ್ಕೊಳ್ಳೋರು.
ಎಸ್, ಸೊ ಆ ಥರದೊಂದು ಸೈಕಲ್ ಶಾಪನ್ನು ಸೈಕಲ್ ರವಿ ಶುರು ಮಾಡಿ.
ಆ ಥರ ಸೈಕಲ್ ಶಾಪು ಅಲ್ಲಿತ್ತಲ್ಲಿ. ಅಲ್ಲೂ ಸಹ ಒಂದಲ್ಲ ಒಂದು ಕಾರಣದಿಂದ ಅಲ್ಲೂ ರೌಡಿಸಮ್ ಇತ್ತು. ಹಲವಾರು ಡಿಸೈನ್ಸ್ ಆಫ್ ರೌಡಿಸಮ್ ನಾವು ಈಗಾಗಲೇ KP ಅಗ್ರಹಾರದ್ದು ಮಾತಾಡಿದ್ದೀವಿ. ಅಲ್ಲೂ ಸಹ ತುಂಬ ರೌಡಿಗಳು ಇದೇ ಥರ ಚಟುವಟಿಕೆಗಳಿಲ್ದಾಗ ಏನಾಯಿತು, ಅಲ್ಲೂ ಒಂದು ಸಣ್ಣ ಗಲಾಟೆಗಳಾಗ್ತವೆ ಇದೇ ಥರನೇ. ಅಲ್ಲಿ ಯಾರೋ ಒಂದು ಹುಡುಗಿ ಹುಡುಗ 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 ಹುಡುಗಿ ಓಡೋಗ್ಬಿಡ್ತಾರೆ. ಓಡೋಗೋದ್ರಲ್ಲಿ ಇವನು ಅದಕ್ಕೆ ಶಾಮೀಲಾಗ್ಬಿಡ್ತಾನೆ ಹುಡುಗನ ಪರವಾಗಿ.
ಯಾರು? ರವಿ.
ರವಿ ಇವನು ಮತ್ತು ಇವನೆಲ್ಲ ರವಿ, ಇವನ ಬಗ್ಗೆ ಆಗಲೇ ಸ್ವಲ್ಪ ಚಾಲು ಇರ್ತದೆ. ಇವನೊಬ್ಬ ರೌಡಿ, ಇವನು ಸ್ಪಂಟ್ರು, ಇವನು ಅಲ್ಲಿಂದ ಬಂದಿದ್ದಾನೆ, ಇವನಿಗೆಲ್ಲ ರೌಡಿ ಪೊಲೀಸ್ನವ್ರು ಬಂದು ಹುಡ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ, ಇವ್ನು ರೌಡಿ ಶೀಟ್ ಇದೆ ಅನ್ನುವಂಥದ್ದು ಆಗಲೇ ಅಲ್ಲಿ ಹವಾ ಎಲ್ಲ ಗೊತ್ತಾಗ್ಬಿಟ್ಟಿರುತ್ತೆ.
ಓಕೆ,
ಅದಕ್ಕೆ ಇನ್ನೊಂದು ನಮ್ಮ ಅಲ್ಲಿಂದ ಬಂದು ಇವನು ಬಂದು ನಮ್ಮಲ್ಲಿ ಬಂದು ಈ ಥರ ಮಾಡ್ತಾನ ಅಂತ ಅನ್ನುವಂಥದ್ದು ಆಗಲೇ ಅಲ್ಲಿರ್ತಕ್ಕಂಥವ್ರಿಗೆ ಅವನ ಮೇಲೆ ಒಂದು ಹೌದೌದು ಕಣ್ಣಿರುತ್ತೆ. ಆಮೇಲೆ ಅಲ್ಲಿ ಯಾವುದೋ ಬೇರೆ ಇನ್ನೊಂದು ಕೇಸ್ ಆಗುತ್ತೆ ಅಲ್ಲಿ 307 ಕೇಸು, ಅವಾಗ ಇವನು ಹಾಕ್ಬಿಟ್ಟು ಒಳಗೆ ತಳ್ಳಿಬಿಡ್ತಾರೆ ಕೇಸಲ್ಲಿ.
ಹೌದಾ? ಅಂದ್ರೆ ಅಟೆಂಪ್ಟ್ ಟು ಮರ್ಡರ್.
ಇವನ ಹುಡುಗರುಗಳೆಲ್ಲ ಸೇರ್ಕೊಂಡು ಯಾರೋ ಅಲ್ಲಿ ಅಟೆಂಪ್ಟ್ ಮರ್ಡರ್ ಕೇಸ್ ಆಗಿರುತ್ತೆ, ಅದರೊಳಗಡೆ ಒಂದು ಕೇಸ್ ಹಾಕಿ ಒಳಗೆ ತಳ್ಳಿಬಿಡ್ತಾರೆ ಇವನಿಗೆ ಅಲ್ಲಿ. ಆಮೇಲೆ ಅವನು ಆ ಸೈಕಲ್ ಶಾಪಲ್ಲಿ ಇರ್ತಾನೆ, ಅವನ ಹುಡುಗರುಗಳು ಅಲ್ಲಿ ಬರ್ತಾರಲ್ಲ ಸೈಕಲ್ ಶಾಪ್ ಹತ್ರ ಕೂತ್ಕೊಂಡಿರ್ತಾರಲ್ಲ, ಅವ್ರು ಗಲಾಟೆ ಮಾಡ್ಕೊಬಿಟ್ಟಿರ್ತಾರೆ ಅವರು. ಅದು ಈ ಕೋಸು ಬರ್ತಾವೆ ನೋಡಿ, ಕೋಸು ಕೋಸು ದಪ್ಪಗೆ ಎಲೆ ಕೋಸುಗಳು, ಆ ಎಲೆ ಕೋಸಿನ ವಿಚಾರ ಗಲಾಟೆ ಆಗಿರುತ್ತೆ ಅಲ್ಲಿ.
ಹೂಕೋಸು, ಹಾಂ, ಎಲೆಕೋಸು. ಓಕೆ,
ಅಲ್ಲೇನು ಅಂದರೆ ತುಂಬ ಒಳಗಡೆ ಕೆಳಗಡೆ ಡೌನ್ ಕಡೆಗಾದಂಗೆ ಹಸುಗಳೆಲ್ಲ ಸಾಕುವಂಥದ್ದಿತ್ತು ಕೆಳಗಡೆ ಎಲ್ಲ.
ಮಾರ್ಕೆಟಿಂದ ಇದನ್ನ ತುಂಬ ತುಂಬ್ಕೊಬರೋರು ಅಲ್ಲಿ, ಏನ ಕೋಸು ಇದನ್ನು ತಂದು ಅಲ್ಲಿ ಕಟ್ ಮಾಡಿಬಿಟ್ಟು ತುಂಬ್ಕೊಬಂದು ಕಟ್ ಮಾಡಿ ರೆಡಿ ಮಾಡಿಬಿಟ್ಟು ವಾಪಸ್ ತಗೊಂಡೋಗಿ ಮಾರ್ಕೆಟಿಗೆ ಕೊಟ್ಬಿಡೋರು ಅವರು.
ಹ್ಞೂ ಹ್ಞೂ
ಮೊದಲು ಅಲ್ಲಿ ಕಡಿತಾ ಇರಲಿಲ್ಲ ಸೊಪ್ಪನ್ನ,
ಓಕೆ ಓಕೆ ಹ್ಞೂ
ಇಲ್ಲಿ ಕಡಿದು ಕೊಡೋರು. ಆ ಸೊಪ್ಪು ಬರ್ತಿತ್ತಲ್ಲ, ಅದೆಲ್ಲ ಹಸುಗಳಿಗೆ ಮಾರಾಟ ಆಗ್ತಿತ್ತು ಅಲ್ಲಿ.
ಓಹೋ ಓಕೆ ಹ್ಞೂ ಹ್ಞೂ
ಆ ಹಸುಗಳಿಗೆ ಮಾರಾಟ ಆಗುವಂಥ ಸಮಯದ ಅದನ್ನು ಅದಕ್ಕೂ ಒಂದು ಲಾಬಿ ತಗೊಬರ್ತಾನಲ್ಲ ಅವನು, ಇವ್ರಿಗೆ ಕೊಡ್ಬೇಕು, ಇಂತ ಯಾರು ಬೇರೆ ಇಂತಿಂಥವ್ರಿಗೆ ಎಲ್ಲ ಸಿಕ್ಕಾಪಟ್ಟೆ ಕೊಡಬಾರ್ದು, ಅದೆಲ್ಲ ಮಾಡ್ಕೊಂಡಿದ್ರು. ಅಲ್ಲೆಲ್ಲ ಯಾರ್ಯಾರು ಕೊಡಬೇಕು ಅಂತ ಆ ವಿಚಾರದಲ್ಲೇನೋ ಗಲಾಟೆ ಆಗ್ಬಿಟ್ಟು ಒಬ್ರಿಗೊಬ್ರಿಗೆ ಅಲ್ಲಿ ಒಂದು 307 ಸಣ್ಣದೊಂದು ಗಲಾಟೆ, 307 ಏನೋ ಸಣ್ಣ ಪುಟ್ಟ ಆಗಿರ್ತದೆ. ಸರಿ, ಇವ್ರು ಯಾರೋ ಲೋಫರ್ಸ್ ಇದ್ದಾರೆ ಅಂತೇಳಿ 307 ಹಾಕಿ ಒಳಗಡೆ ಕಳಿಸ್ಬಿಟ್ಟು ಹೋಗಿದ್ದ ಅವನು. ಅದಾದಮೇಲೆ ಬಂದಿದ್ದ. ಅಷ್ಟೊತ್ತಿಗಾಗಲೇ ಒಂದು ಲೆವೆಲ್ಗೆ ರೀಚ್ ಆಗೋಗ್ಬಿಟ್ಟಿದ್ದ ಅವನು. ಅವಾಗ ಏನಾಗುತ್ತೆ, ಇಷ್ಟೆಲ್ಲ ಆದಾಗ ಏನಾಗುತ್ತೆ, ಒಂದು ದಿವಸ ಅಲ್ಲಿಂದ ಬಂದಾಗ ಅಲ್ಲಿ ಇಲ್ಲಿ ಇವನ್ ಫ್ರೆಂಡ್ಸ್ಗಳು ಒಂದು 2-3 ಜನ ಆಟೋ ರಿಕ್ಷಾ ತಗೊಂಡಿರ್ತಾರೆ.
ಎಲ್ಲಿ? ಇಲ್ಲಿ ವಿದ್ಯಾಪೀಠ?
ಹೌದು, ವಿದ್ಯಾಪೀಠ ಅಲ್ಲ, ಇಲ್ಲೇ KP ಅಗ್ರಹಾರದಲ್ಲಿ.
ಹ್ಞೂ KP Agrahara. ಹಾಂ,
ನಾನು ಒಂದು ಯಾಕೆ ಒಂದು ಆಟೋ ತೊಗೋಬಾರ್ದು ಅಂತ ಹೇಳ್ಬಿಟ್ಟು ಅವನು ಒಂದು ಪಾರ್ವತಿಪುರಕ್ಕೆ ಬಂದು ಒಂದಷ್ಟು ಫೈನಾನ್ಸ್ ಇದರಲ್ಲಿ ಒಂದು ಆಟೋ ರಿಕ್ಷಾ ತಗೊಂಡು ಅಲ್ಲಿ ಆಟೋ ಇದರಲ್ಲಿ ಒಂದು ಹುಡುಗನ್ನ ಸೈಕಲ್ ಶಾಪಲ್ಲಿ ಇರಿಸ್ಬಿಟ್ಟು he started to run an auto, auto rickshaw ಓಡ್ಸೋಕೆ ಶುರು ಮಾಡ್ತಾನೆ ಅಲ್ಲಿ.
ಹೌದಾ? ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಟೋ ರಿಕ್ಷಾ ಆದಮೇಲೆ ಎಲ್ಲ ಒಂದು ಸ್ವಲ್ಪ ಆಟೋ ರಿಕ್ಷಾ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟೆಲ್ಲ ಒಂದು ಚಮಕ್ ಅದು ಇದು ಕೊಡೋಣ ಅಂತ ಹೇಳ್ಬಿಟ್ಟು ಅಂತ ಇಟ್ಕೊಂಡಲ್ಲಿ ಒಂದು ದಿವಸ ಗಣೇಶನ ಕೂರಿಸಿರ್ತಾರೆ, ಹೋಗ್ತಾನೆ ಅಲ್ಲಿಗೆ. ಅಲ್ಲಿ ಹೋದಾಗ ಗಣಪತಿದೆಲ್ಲ ಒಂದೆಲ್ಲ ನಡೀತಾ ಇರ್ತದೆ. ನಡೆಯೋ ಸಮಯದಲ್ಲಿ ಏನಾಗುತ್ತೆ, ಆ ಉಮಾ ಥಿಯೇಟ್ರ್ ಬರುತ್ತೆ ನೋಡಿ,
ಈ ಕಡೆ ಹಾಂ, ಬುಲ್ ಟೆಂಪಲ್ ರೋಡ್.
ನಮ್ಮ ಬುಲ್ ಟೆಂಪಲ್ ರೋಡಲ್ಲಿ, ಚಾಮರಾಜಪೇಟೆನಲ್ಲಿ.
ಹಾಂ,
ಅಲ್ಲಿ ಯಾವಾಗಲೂ ಮೊದಲು ಲಾಟ್ರಿ ಮಾರೋರು.
ಲಾಟ್ರಿ.
ಲಾಟ್ರಿ ಅಲ್ಲೊಂದಷ್ಟು ಅಂಗಡಿಗಳಿದ್ದವು ಉದ್ದಕ್ಕೂ, ಅವೆಲ್ಲ ಲಾಟ್ರಿಗಳು ಮಾರೋರು. ಬೇರೆ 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 ಸ್ಟೇಟ್ಗಳು ಲಾಟ್ರಿಗಳು ಮಾರ್ತಿದ್ರು. ಸುಮಾರು ಹೆಚ್ಚು ಕಡಿಮೆ 90ಇಂದನೂ ಲಾಟ್ರಿಗಳು ಜಂಕ್ಷನ್ ಅದು ಆ್ಯಕ್ಚುಲಿ.
ಓಕೆ ಓಕೆ
ಎಲ್ಲ ಕಡೆಯಿಂದನೂ ಅಲ್ಲಿಗೆ ಬರ್ತಿದ್ರು.
ಹ್ಞೂ
ಆ ವಿಚಾರದಲ್ಲಿ, ಲಾಟ್ರಿ ವಿಚಾರದಲ್ಲಿ ಒಂದು ಗಲಾಟೆ ಆಗ್ಬಿಟ್ಟಿತ್ತು ಅಲ್ಲಿ.
ಓಕೆ.
ಇವನಿಗ ಒಂದು ಆ ಹುಡುಗರುಗಳಿಗೂ, ಇವನ ಹಳೆ ಹುಡುಗರುಗಳಿದ್ರಲ್ಲ ಇಲ್ಲಿ, ನಾನು ಹೇಳಿದ್ನಲ್ಲ ಅವ್ನ ಗ್ಯಾಂಗ್ನವರು, ಅವ್ರಿಗೂ ಇವ್ರಿಗೂ ಒಂದಷ್ಟೆಲ್ಲ ಗಲಾಟೆ ಆಗಿ ಏನೋ ದುಡ್ಡು ವಸೂಲು ಮಾಡೋಕ್ಕೋಗಿ ಇದಕ್ಕೆ ಅವ್ರು ಕೊಡದೆ ನಾವ್ಯಾಕೆ ಕೊಡಬೇಕು ಅಂತೇಳಿ ಅಂತ ಸಾಮಾನ್ಯವಾಗಿ ಇವ್ರ ಟಾರ್ಗೆಟು ಈ ಲಾಟ್ರಿಗಳವರು ಎಲ್ಲ ಏರಿಯಾಗಳಲ್ಲಿ ಬಂದ್ಬಿಡ್ತಾರೆ ಅಲ್ಲಿಗೆ. ನಮ್ಗೆ ಕೊಡಿ, ನಮ್ಗೆ ಕೊಡಿ, ನಾವು ಗಣಪತಿ ಕೊಡಿ, ಒಂದು ಆರ್ಕೆಸ್ಟ್ರಾ ಕೊಡಿಸಿ, ಒಂದು ಪ್ರೋಗ್ರಾಮ್ ಕೊಡಿಸಿ, ಈ ಥರ ಅಂತ ಅವರು ಇವರು ದಂಧ ಮಾಡ್ತಾ ಇರ್ತಾರೆ ಅಂತ ಅವ್ರಿಗೂ ಗೊತ್ತು. ಈ ಲಾಟ್ರಿ ಇರ್ತದಲ್ಲ, that is one type of gambling ಅದು ಲಾಟ್ರಿನೂ. ಅದರಲ್ಲಿ ದುಡ್ಡು ಸಂಪಾದನೆ ಮಾಡ್ತಾರೆ ಸಿಕ್ಕಾಪಟ್ಟೆ. ಅವ್ರಿಗೆ ಗೊತ್ತಿತ್ತು ರೌಡಿ ಇವ್ರಿಗೆಲ್ಲ, ಅವ್ರಿಗೆ ಆ ಕಾರಣಕ್ಕೋಸ್ಕರ ಅವ್ರ ಹತ್ರ ಬಂದು ಉಸುಲಾತಿಗೆ ಬರುವಂಥದ್ದು ಈ ರೌಡಿಗಳು ಮಾಡ್ತಿರ್ತಾರೆ ಸಾಮಾನ್ಯವಾಗಿ.
ಅಂದರೆ ಲಾಟ್ರಿ ಯಾರು ಮಾರಾಟ ಮಾಡ್ತಾರೆ ಅವ್ರ ಹತ್ರ ವಸೂಲು ಮಾಡ್ತಾರೆ.
ಹೌದೌದು, ಉಸುಲಾತಿಗೆ.
ಓಕೆ ಓಕೆ ಓಕೆ
ಆ ವಿಚಾರದಲ್ಲಿ ಒಂದು ಗಲಾಟೆ ಆಗ್ಬಿಟ್ಟಿತ್ತು. ಗಲಾಟೆ ಆದಾಗ ಅಲ್ಲಿ ಅವನಿಗೆ ಒಂದು ಹುಡುಗಿಗೆ ಒಂದು ಇವನಿಗೆ ಹೊಡೆದು ಬಿಡ್ತಾರೆ ಅಲ್ಲಿ. ಒಂದು ಯಾರು ವಿದ್ಯಾ ಇವನು KP Agrahara ಅಲ್ಲಿ ಅವನು ಮೋಹನ, ಅಲ್ಲಿ ಮೋಹನ ಅಂತ ಒಬ್ಬ ಹುಡುಗ ಇರ್ತಾನೆ, ಎಲ್ಲಿ ಇದ್ರೊಳಗಡೆ ಇಟ್ಮಡುನಲ್ಲಿ. ಅವನು ಈ ಲಾಟ್ರಿ ವಿಚಾರದಲ್ಲಿ ಅಲ್ಲಿಗೆ ಹೋಗಿರ್ತಾನೆ. ಅದು ತಿಳ್ಕೊಂಬಂದು ಹೇಳ್ತಾನೆ, ಇವನು ಅಲ್ಲಿ ಗಣಪತಿ ಹಬ್ಬಕ್ಕೆ ಬಂದಿರ್ತಾನೆ. ಮೋಹನ ಒಂದು ಹೇಳ್ತಾನೆ, ಹಿಂಗೆ ಆಗೋಗ್ಬಿಡ್ತು, ಅಲ್ಲಿ ಹೊಡೆದ್ಬಿಟ್ರು ಅವರೆಲ್ಲ, ಹಿಂಗೆ ಈ ಥರ ಭಾಳ ಸಿಕ್ಕಾಪಟ್ಟೆ ನಮಗೆಲ್ಲ ತೊಂದರೆ ಆಗಿದೆ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ.
ಹ್ಞೂ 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 ಯಾರು ಹೊಡೆದಿರ್ತಾರೆ?
ಅಲ್ಲಿ ಆ ಅವ್ನು ವೆಂಕಿ ಟೀಮು ಅಂತ ಒಂದು ವೆಂಕಿ ಅಂತ ಇರ್ತಾನೆ ಅವನಲ್ಲಿ, ಒಬ್ಬ ಜೋಗಿ ವೆಂಕಿ ಅಂತ ಒಂದು ಗ್ಯಾಂಗ್ ಇರ್ತಾರಲ್ಲ ಫುಲ್ಲು.
ಲಾಟ್ರಿ ಕೊಡು. ಓಕೆ. ಹ್ಞೂ ಹ್ಞೂ
ಅವ್ರಿಗೆಲ್ಲ ಅವ್ನ ಜಗ ಅಲಿಯ ಸಪ್ಪು ಅವ್ರ ಕಡೆ ಇನ್ನೊಂದು ಗ್ಯಾಂಗ್ನವರು, ಇವನು ಆಪೋಸಿಟ್ ಗ್ಯಾಂಗ್ನವರು ಅವರು ಹುಡುಗರುಗಳು. ಅಲ್ಲೆಲ್ಲ ಹೊಡೆದ್ಬಿಟ್ರು ಅವನಿಗೆ, ಹೊಡೆದು ಎಲ್ಲ ಎಲ್ಲ ಹೊಡೆದು ತೊಂದರೆ ಎಲ್ಲ ಓಡಿಸ್ಬಿಟ್ಟು ಇದು ಮಾಡಿಬಿಟ್ರು, ಹಾಗೆ ಹೀಗೆ ಅಂತೇಳಿ ಇವನ ಮೇಲೆ ಜಾಸ್ತಿ ಚಾಡಿ ಹೇಳ್ಬಿಡ್ತಾನೆ. ಅವಾಗ ಏನು ಮಾಡ್ತಾನೆ, ಇಲ್ಲಿಂದ ಏ ನಮ್ಮ ಹೌದಾ ಹಿಂಗೆಲ್ಲ ಎತ್ತಾಕೊಂಡೋಗಿ ಅದು ಆಟೋ ರಿಕ್ಷಾದಲ್ಲಿ ಕರ್ಕೊಂಡೋಗಿ ಹೊಡೆದ್ರು ಅಂತ ಹೇಳ್ತಾರೆ ಅವನು ಬಂದು.
ಹ್ಞೂ ಹ್ಞೂ
ಆಮೇಲೆ ಇವನ ಹತ್ರ ಒಂದು ಆಟೋ ಇತ್ತಲ್ಲ, ಇವನ ಹತ್ರನೂ ಹೌದಾ ಹಿಂಗೆ ಮಾಡ್ಬಿಟ್ರಾ, ಅದು ಹೆಂಗೆ ಮಾಡ್ತಾನೆ ಅವ್ನು, ನಮ್ಮ ಮಕ್ಕಳು ನಮ್ಗೆ ಗೊತ್ತಿದ್ದೂ ಈ ಥರ ಮಾಡ್ತಾರೆ ಅವರು, ಹಾಗೆ ಹೀಗೆ ಅಂತೇಳಿ ಹುಡ್ಕೋಕೆ ಶುರು ಮಾಡ್ತಾರೆ ಇವರೆಲ್ಲ ಅವನನ್ನು. ಆ ಹೊಡೆದವನು ಯಾರು, ಆ ಏಟು ಹೊಡೆದವನು ಯಾರು ಅಂತ ಅಂದ್ಬಿಟ್ಟು ಆ ಕೋತಿ ಕೋತಿ ಅವನು ಇರ್ತಾನಲ್ಲ, ಜೋಗಿ ಇರ್ತಾನಲ್ಲ, ಅವ್ನಿಗೆ ಸ್ಟಾಂಚ್ ಫಾಲರ್ ಒಬ್ಬ ಸೂರಿ ಅಂತ.
ಓಕೆ. ಹ್ಞೂ
ಆ ಸೂರಿ ಹೊಡೆದಿದ್ದಾನೆ ಅಂತ ಅನ್ನುವಂಥದ್ದು ಗೊತ್ತಾಗ್ಬಿಡ್ತದೆ ಇವ್ರಿಗೆ. ಅವನೇ ಹೊಡೆದು ಅವನಿಗೆ ಎತ್ತಾಕೊಂಡು ಹೊಡೆದು ಬಿಟ್ಟಿದ್ದಾನೆ ಅಂದ್ಬಿಟ್ಟು ಅಂತ ಆ ಮೋಹನ್ಗೆ.
ಈ ಮೋಹನ್ಗೆ. ಓಕೆ, ಈ ಮೋಹನ್ ಇವನ್ ಫಾಲೋವರ್, ರವಿ ಫಾಲೋವರ್.
ಇವನ ಕಡೆ ಬಂದು ಹೇಳ್ತಾನೆ, ಹಿಂಗಾಯ್ತು ಗಲಾಟೆ, ನಾವು ಏನು ಮಾಡಲಿಲ್ಲ, ಈ ಥರ ಆಯಿತು, ಎತ್ತಾಕೊಂಡು ಹೋಗ್ಬಿಟ್ಟು ಚೆನ್ನಾಗಿ ಹೊಡೆದ್ಬಿಟ್ರು ಅಂತ ಹೇಳ್ಬಿಟ್ಟು ಬಂದು ಹೇಳಿದಾಗ ಇವನ್ಗೆ ಒಂದು ಸ್ವಲ್ಪ ಇವನಿಗೂ ಎನ್ರೇಜ್ ಆಗಿಬಿಡ್ತಾನೆ. ಅವಾಗ ಇವ್ರು ಹುಡ್ಕೋಕೆ ಶುರು ಮಾಡ್ತಾನೆ ಎಲ್ಲ ಕಡೆ, ಎಲ್ಲ ಶಾಸ್ತ್ರಿ ನಗರ, ಆ ವಿದ್ಯಾಪೀಠ ಸರ್ಕಲ್ಲು, ಪೂರ್ತಿ ಆ ಭಾಗದಲ್ಲಿ ಕತ್ರಗುಪ್ಪೆ ಎಲ್ಲ ಕಡೆ ಹುಡುಕಾಡ್ಕೊಂಡು ಇವ್ನು ಎಲ್ಲಿದ್ದಾನೋ ನೋಡೋಣ ಅಂದ್ಬಿಟ್ಟು ಹುಡುಕಾಗ ಪ್ರಾರಂಭ ಮಾಡ್ಬಿಡ್ತಾರೆ. ಫುಲ್ ಟೋಟಲ್ ಟೀಮು ಇವ್ರದ್ದು ಪೂರಿ, ಇವನು ಮಂಜ, ಒಬ್ಬ ಸಂತೋಷ, ಪ್ರಸಾದಿ, ಇವರೆಲ್ಲ ಫುಲ್ ಸೇರ್ಕೊಬಿಡ್ತಾರೆ ಅಲ್ಲಿ. ಯಾವಾಗ ಅಲ್ಲಿ ಇವನಿಗೆ ಮೋಹನ್ಗೆ ಆಮೇಲೆ ಇನ್ನೊಂದು ಸಾರಿ ವೆಂಕಿಗೂ ಹೊಡೆದು ಕಳಿಸ್ಬಿಡ್ತಾರೆ. ಇವ್ನು ಹೊಡ್ತಾ ಇದ್ದೆ ಅವನು, ಇವನು ಸ್ವಲ್ಪ ಆಚೆ ಹೋಗಿರ್ತಾನೆ, ವೆಂಕಿಗೂ ಹೊಡೆದು ಕಳಿಸ್ಬಿಡ್ತಾರೆ.
ವೆಂಕಿನೂ ಇವನ್ ಸರ್.
ಇವನ ಕಡೆಯವನೇನೆ ಏಟ್ ಬಿ ಹೊಡೆದು ಬಿಡ್ತಾರೆ. ಆವಾಗ ಇದ್ದುದು ಇವ್ರಿಗೆ ಜಾಸ್ತಿ ಆಗ್ಬಿಡ್ತದೆ. ಓ ವೆಂಕಿಗೂ ಹೊಡೆದು ಬಿಟ್ರಲ್ಲ ಅವರು, ಓ ಇನ್ನು ಬುಡಕ್ಕಾಗೋದಿಲ್ಲ ಅಂತೇಳಿ ಇವನು ಸೂರಿನ ಮತ್ತೆ ಹುಡ್ಕೋಕೆ ಶುರು ಮಾಡ್ಬಿಡ್ತಾರೆ. ಸೂರಿ ಸಿಗಾಕಬಿಡ್ತಾನೆ ಇವನ ಕೈಗೆ. ಆವಾಗ ಏನು ಮಾಡ್ತಾನೆ, ಆಟೋದಲ್ಲಿ ಎತ್ತಾಕೊಂಡಿದ್ದೆ ಆಟೋ ರಿಕ್ಷಾದಲ್ಲಿ ಚೆನ್ನಾಗಿ ರುಬ್ಬಿ ಅವನ್ನ ಅಲ್ಲಿ ಆಟೋ ರಿಕ್ಷಾದಲ್ಲಿ ಹೊಡೆದು, ಏನೇನು ಎತ್ತಾಕೊಂಡು ನಡೀರೋ ನನ್ನ ಮಗನ ಇವನು ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಅಂತೇಳಿ ಅವನು ಅಲ್ಲಿಂದ ಎತ್ತಾಕೊಂಡು ಸುಮಾರು ಎತ್ಕೊಬಂದು ನಮ್ಮ JP ನಗರದ ಮಿನಿ ಫಾರೆಸ್ಟ್ ಬರುತ್ತಲ್ಲ ಆ ಕಡೆ ಸೈಡ್, ರೈಟ್ ಸೈಡಲ್ಲಿ ಒಂದು ಇಂಡಸ್ಟ್ರೀಸ್ ಇದೆ ಅಲ್ಲಿ. ಅಲ್ಲೆಲ್ಲ ಒಂದು ಸಣ್ಣ ಮನೆಗಳು ಖಾಲಿ ಸೈಟ್ಗಳಲ್ಲಿ ಮನೆ ಕಟ್ಕೊಂಡಿದ್ರಾಗ ಅಲ್ಲಿಗೆ ತಂದು ಹಾಕಬಿಟ್ಟು ಸರಿ ಚೆನ್ನಾಗಿ ಹೊಡೆದು ರಿಪೇರಿ ಎಲ್ಲ ಮಾಡಿ ಅವನನ್ನು ಎಲ್ಲ ಇವರೆಲ್ಲ ಒಂಥರ ನಮ್ಮ ಈ ಶೆಡ್ ಕೇಸಲ್ಲಿ ಹೊಡಿತಾರೆ ನೋಡಿ, ಆ ಥರ ಹೊಡೆದದ್ದೇ. ಆಮೇಲೆ ಅವನ ಜೊತೆಲಿದ್ದಂಥ ಇವನು ಮಂಜ ಮತ್ತು ಸಂತೋಷ ಆಮೇಲೆ ಪ್ರಸಾದಿ ಹಾಕೊಂಡು ಡ್ರಾಗರ್ ತಗೊಂಡು ಚೂಸ್ ಸಾಯ್ಸಾಕ್ಬಿಡ್ತಾರೆ ಅವನ್ನ.
ಓ, ಸಾಯಿಸೇ ಬಿಡಿ ಸರ್.
ವೆಂಕಿಗೆ ಮುಗಿಸ್ಬಿಡ್ತಾರೆ ಇವನಿಗೆ, ಸೂರಿಗೆ.
ಸಾರಿ, ಇವನ್ ಸೂರಿನ.
ಮುಗಿದ ತಕ್ಷಣ ಏನಾಗೋಯ್ತು, ಸಾಯ್ತಾನೆ. ಆಟೋಗೆ ಎತ್ತಾಕೊಂಡು ಹೋಗ್ಬಿಟ್ಟು ಅಮೃತಹಳ್ಳಿ ಕೆರೆಗೆ ಹೋಗ್ತಾರೆ.
ಹ್ಞೂ
ಅಮೃತಹಳ್ಳಿ ಕೆರೆಗೆ ಹೋಗ್ಬಿಟ್ಟು ತಗೊಂಡೋಗ್ಬಿಟ್ಟು ಬಾಡಿ ಬಿಸಾಕ್ಬಿಡ್ತಾರೆ.
ಅಮೃತಹಳ್ಳಿ ಕಡೆ, ಹೆಬ್ಬಾಳ ಕಡೆನಾ? ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ತಗೊಂಡೋಗ್ಬಿಟ್ಟು ಅಲ್ಲಿಗೆ ಹೋಗಿ ಅಲ್ಲಿ ಯಾರಿಗೂ ಗೊತ್ತಾಗಲ್ಲ, ಆ ಕಡೆ ಸೈಡ್ಗೆ ಹೋಗ್ಬಿಟ್ರೆ ಎಲ್ಲ. ಯಾಕೆಂದರೆ ಇವನು ಸಂತೋಷ ಪ್ರಸಾದಿ ಇದ್ದಾನಲ್ಲ, ಅವನು ಆ ಕಡೆ ಸೈಡ್ನವನು, ಆ ಬ್ಯಾಟರಾಯನಪುರ ಅಂತ ಬರುತ್ತೆ ನೋಡಿ ಆ ಕಡೆ, ಆ ಭಾಗದವನು, ಅವನಿಗೆ ಚೆನ್ನಾಗೆಲ್ಲ ಗೊತ್ತಿರ್ತದೆ.
ಹ್ಮ್ ಹೌದು ಹೌದು.
ತಗೊಂಡೋಗಿ ಅಲ್ಲಿ ಬಿಸಾಕ್ಬಿಟ್ರೆ ಇವನು ಈ ಕಡೆಯವನ್ನ ಯಾರು ಏನೂ ಗೊತ್ತಾಗೋದಿಲ್ಲ ಅಂತೇಳಿ ತಗೊಂಡೋಗಿ ಅಲ್ಲಿ ಬಿಸಾಕ್ಬಿಡ್ತಾರೆ ಅಲ್ಲಿ. ಆಮೇಲೆ ಕೊನೆಗೆ ಅದು ಬಾಡಿ ಪತ್ತೆ ಆಗಿಬಿಡುತ್ತೆ, ಇವನು ಯಾರು ಏನು ಅಂತೇಳಿ ಅಂತ ಕಿಡ್ನ್ಯಾಪ್ ಮಾಡಿ ಆಮೇಲೆ ಮರ್ಡರ್ ಕೇಸ್ ಆಗುತ್ತೆ. ಇವರು ಅಷ್ಟೊತ್ತಿಗಾಗಲೇ ಇವರು ತಪ್ಪಿಸ್ಕೊಂಡು ತಮಿಳ್ನಾಡು ಹೊರ್ಟೋಗ್ಬಿಡ್ತಾರೆ. ಯಾರು ಈ ರವಿ ಅವತ್ತಿಂದನೂ ಪ್ರಾರಂಭ ಇವರು.
ರವಿ.
ಆಗಿಂದನೇ ಪ್ರಪ್ರಥಮ ಇವನು ಫೀಲ್ಡಿಗೆ ಬಂದು ತುಂಬ ದಿವಸ ಏನು ಹಂಗೆ ಇರಲಿಲ್ಲ ಅವನು. ಫೀಲ್ಡಿಗೆ ಬಂದ ತಕ್ಷಣವೇ ಇವನು ಈ ಥರ ಮರ್ಡರ್ ಕೇಸ್ಗಳಿಗೆ, ರೆಗ್ಯುಲರ್ ಮರ್ಡರ್ ಕೇಸ್ಗಳಿಗೆ ಸಿಗಾಕಬಿಡ್ತಾನೆ. ಒಂದೊಂದೇ ಒಂದೊಂದೇ ಮರ್ಡರ್ ಕೇಸ್ಗಳಿಗೆ ತಗಲಾಕೊಳ್ಳುವಂಥದ್ದು, ತಪ್ಪಿಸ್ಕೊಬಿಡುವಂಥ ಇದ್ರಲ್ಲಿ ತಪ್ಪಿಸ್ಕೊಬಿಡ್ತಾನೆ. ಫುಲ್ ಟೀಮ್ ಯಾರೂ ಸಿಗಲ್ರು. ಆಮೇಲೆ ಮರ್ಡರ್ ಆಯಿತು, ಮೊದಲನೇ ಮರ್ಡರ್ ರವಿದು ಮೊದಲನೇ.
ಸೊ ಇದು ಇವನು ಮೊದಲನೇ ಮರ್ಡರ್, ಸೈಕಲ್ ರವಿದು ಮೊದಲನೇ ಮರ್ಡರ್. ಓಕೆ.
ಆಮೇಲೆ ಕೊನೆಗೆ ಅವನ ಪೊಲೀಸರುಗಳು ಅವನನ್ನು ಹುಡ್ಕೋಕೆ ಹೆಂಗೆ ಮಾಡ್ತಾರೆ, ಯಾವ ಥರ ಪ್ರಯತ್ನ ಪಡ್ತಾರೆ ಅವನನ್ನು ಅಂತ ಅನ್ನುವಂಥದ್ದನ್ನ ಮಾತಾಡೋಣ.
ಎಸ್ ಎಸ್, ಮುಂದಿನ ಭಾಗದಲ್ಲಿ ನೋಡೋಣ. ಸೊ ಸರ್, ಬಂದು ನಾನು I want to understand, ಈಗ ಕತ್ರಿಗುಪ್ಪೆ ಲಿಂಗನ್ ಬಗ್ಗೆ ಹೇಳ್ತಿರ್ಬೇಕಾದ್ರೆ ಆ ಅಟ್ಮಾಸ್ಫಿಯರೇ ಒಂಥರ ಏನು ಬಡತನದ್ದು, ಅನಕ್ಷರತೆ ಮತ್ತು ಅಜ್ಞಾನದೊಂದು ಅಟ್ಮಾಸ್ಫಿಯರ್ ಇರುತ್ತೆ. ಅವ್ರ ತಂದೆ ತಾಯಿಗಳ ಕೂಲಿ ಕೆಲಸ ಮಾಡ್ಕೊಂಡು ಸೊ ಈ ರವಿದು ಏನು ಸರ್ ಅಂತ ಅಂದ್ರೆ ಒಂದು ಒಂದು ಬರೀ ಅಟ್ಮಾಸ್ಫಿಯರ್ ಕಾರಣನ ಅಥವಾ ಏನು ಬೇರೆ ಏನಾದರೂ?
ಹೌದೌದೌದು. ಇಲ್ಲ, ಇವರು ಅಷ್ಟೇ, ಇವ್ರ ಅಪ್ಪ ಕೈಗಾಡಿ ಅದು ಇದು, ಅವರು ಏನು ಅಂತ ಇದನ್ನೆಲ್ಲ ಮಾಡ್ಕೊಂಡಿರೋ. ಅವ್ರ ಅಪ್ಪನೂ ಒಂದು ಸೈಕಲ್ ಶಾಪ್ ಇಟ್ಟಿದ್ದಂತೆ, ಆಮೇಲೆ ಏನೋ ಹುಷಾರಿಲ್ಲದೆ ಬಿಟ್ಟಿದ್ದ ಅವನು. ಇದೇ ಥರನೇ ಇವರೆಲ್ಲ ಭಾಳ ಕೆಳಗಡೆ ಪೂರ್ ಫ್ಯಾಮಿಲಿಯಿಂದನೇ ಬಂದಿರತಕ್ಕಂಥವ್ರು.
Lower middle class. So ಹಾಗಾದ್ರೆ ರವಿ, ಸೈಕಲ್ ರವಿ ಇಂಟ್ರೊಡಕ್ಷನ್ ಆಯಿತು ಮತ್ತು ಒಂದು ಮರ್ಡರ್ ಕೂಡ ಆಯಿತು. ಇಲ್ಲಿ ಹೀರೋ ಇಂಟ್ರೊಡಕ್ಷನ್ ಅಂದ ತಕ್ಷಣ ಒಂದು ಮರ್ಡರ್ ಆಗಬೇಕು, ಯಾಕಂದ್ರೆ ಅವ್ರು ರೌಡಿಗಳಾಗಿರೋದ್ರಿಂದ. <laughs> ಇನ್ನು ಮುಂಚೆನೂ ಕೂಡ ನೋಡಿದ್ವಿ, ಮರ್ಡರ್ ಮಾಡೋದು, ತಮಿಳ್ನಾಡಿಗೆ ಓಡ್ ಹೋಗೋದು. ಸೊ ಅದು ತಪ್ಪಿಸ್ಕೊಳ್ತಾನ ಏನಾಗುತ್ತೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ಮುಗ್ಸೋಕ್ಕಿಂತ ಮುಂಚೆ ಸರ್ಗೆ ತುಂಬ ಧನ್ಯವಾದ. Thank you very much sir.
Thank you, thank you.
ನೋಡ್ತಾರೆ Gaurish Akki Studio, ನೋಡ್ತಾರೆ bengaluru underworld. ನಮಸ್ಕಾರ.